Audio Jungle. Audio Jungle.
Ballari ಜಿಲ್ಲೆಯ ಕುಡಿತಿನಿ ಪಟ್ಟಣದ ಶ್ರೀ ರಾಘವೇಂದ್ರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿಯು ಶಾಲೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿ, ಶಿಕ್ಷಕಿಯರ ಸಮರ್ಪಕ ಸೇವೆ ಕುರಿತು ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ವಿದ್ಯಾರ್ಥಿಗಳ ಜ್ಞಾನದಾಹವನ್ನು ತಣಿಸಲು ನೂತನ ಶಿಕ್ಷಣ ಪರಿಕಲ್ಪನೆಯೊಂದಿಗೆ ವಿಭಿನ್ನ ಬೋಧನಾ ಪದ್ಧತಿ, ಕುಡಿಯುವ ನೀರಿನ ಸೌಲಭ್ಯ, ಮಗುವಿನ ವೈಯಕ್ತಿಕ ಕಾಳಜಿ, ಸ್ಮಾರ್ಟ್ ಕ್ಲಾಸ್ ರೂಮ್ ಸೌಲಭ್ಯ, ಅನುಭವ ಶಿಕ್ಷಕರು, ಕಂಪ್ಯೂಟರ್ ತರಬೇತಿ, ವ್ಯವಸ್ಥಿತ ವಿಜ್ಞಾನ ಪ್ರಯೋಗಾಲಯ ಮತ್ತು ಸಿಸಿ ಕ್ಯಾಮೆರಾ ಸೌಲಭ್ಯ ಹೊಂದಿದೆ.
Say Kudathini spelling.
Remove your hand.
Kudathini spelling.
ಮಕ್ಕಳಿಗೆ
ಹಾ, ಫಸ್ಟ್ ಪ್ರಿಫರೆನ್ಸ್ ನಾವು ಅವರಿಗೆ ಸರ್ ಕೊಡೋದು. ಆ್ಯಕ್ಚುಲಿ ಡಲ್ ಏನಿರ್ತಾರಲ್ಲ ಸರ್, ಆ ಮಗು ಡಲ್ ಅಂತ ಅದು ಅವನಿಗೆ ಗೊತ್ತಾಗ್ಬಾರ್ದು. ಆ ಥರ ಆ ಮಗುನ ಹತ್ರ ಕರ್ಕೊಂಡ್ಬಿಟ್ಟು ಅವನ ಭಾಷೆಯಲ್ಲೇ ನಾವು ಹೋಗ್ತೀವಿ ಸರ್. ಆ್ಯಕ್ಚುಲಿ ಇವಾಗ ಫಸ್ಟ್ ಓರಲ್ಲೇ ಆಗಿರ್ಬೋದು, ರೈಟಿಂಗೇ ಆಗಿರ್ಬೋದು, ನಾವು ಬರಲ್ಲ ಅಂದ್ರೆ ಡೈರೆಕ್ಟು ಚಾಕ್ ಪೀಸ್ ಕೊಟ್ಬಿಟ್ಟು ಬಳಪ ಕೊಟ್ಬಿಟ್ಟೆ ತೊಗೊಳಲ್ಲ ಸರ್. ಫಸ್ಟ್ ನಾವು ನೀರಲ್ಲಿ ತೋರಿಸಿ ಸರ್ ಮಗುಗೆ, ಏ ಹೆಂಗೆ ಬರಿಬೇಕು ಆ ಮೆಥಡ್ ಅಂತಂದೇಳಿ ಅಂತ ಲೆಟರ್ಸ್ ತೋರಿಸ್ತೀವಿ ಸರ್ ನಾವು ಅದನ್ನು.
ಆ ನೀರಲ್ಲಿ ಈ ಥರ ಆ್ಯಕ್ಷನ್.
ಅದಾದ್ಮೇಲೆ ಆ ಮಗು ಅದನ್ನ ಕ್ಯಾಚ್ ಮಾಡುತ್ತೆ ಸರ್. ಸ್ಟಾರ್ಟಿಂಗ್ಗೆ ಮತ್ತೆ ಲೆಟರ್ಸ್ಗೂ ಹೋಗಲ್ಲ sir. Sleeping line, slanting line, ಆಮೇಲೆ ನಾ ಗ್ರಾ half half circle, full circle ಅದೆಲ್ಲ ಆದಮೇಲೆ ಲೆಟರ್ಸ್ಗೆ ಹೋಗ್ತೀವಿ ಸರ್.
ಎಕ್ಸ್ಟ್ರಾ ಏನು ಟೀಚ್ ಮಾಡ್ತಾ ಇದ್ದಾರೆ
ಸರ್? ಮೊದಲೆಲ್ಲ ಆ್ಯಕ್ಟಿವಿಟೀಸ್ ಅಂತೂ ಇರಲಿಲ್ಲ ಸರ್. ಈಗ ಇತ್ತೀಚೆಗೆ ಫೈವ್ ಸಿಕ್ಸ್ ಇಯರ್ಸಿಂದ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇದ್ದೀವಿ. ಆಮೇಲೆ ಗೇಮ್ಸ್ ಆಡಿಸ್ತಾ ಇದ್ದೀವಿ. ಆಟ ಆಡ್ ಆಟ ಆಡ್ಕೊತಾನೆ ನಾವು ರೀಡಿಂಗ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಆ್ಯಕ್ಟಿವಿಟೀಸ್, ಕಲರಿಂಗ್, ಆಮೇಲೆ ಫಂಕ್ಷನ್ಸ್ ಮಾಡ್ತಾ ಇದ್ದೀವಿ. ಎಲ್ಲೋ ಡೇ ಅಂಥೇಳಿ, ಫ್ರೂಟ್ಸ್ ಡೇ ಅಂತೇಳಿ, ಫ್ರೂಟ್ಸ್ ಬಗ್ಗೆ ನಾಲೆಡ್ಜ್ ಕೊಡೋಕ್ಕೆ, ಕಲರ್ಸ್ ಬಗ್ಗೆ ನಾಲೆಡ್ಜ್ ಕೊಡೋಕ್ಕೆ, ಆ ಥರ ಎಲ್ಲ ಮಾಡ್ತಾ ಇದ್ದೀವಿ.
ಹೇಗೆ ಅನ್ಸುತ್ತೆ ಇಲ್ಲಿ ತಾವು
ತುಂಬ ಖುಷಿ ಆಯಿತು ಸರ್, ತುಂಬ ಚೆನ್ನಾಗಿದೆ. ವೆರಿ ಲಕ್ಕಿ ಅಂತಲೇ ಹೇಳ್ಬೇಕು ಸರ್ ಇಲ್ಲಿ ಮಾಡ್ಲಿಕ್ಕೆ.
ಸ್ಪೆಷಲ್ ಸ್ಪೀಚ್ ಮಾಡ್ತಾರೆ ಸರ್.
ಸ್ಪೆಷಲ್ ಆಗಿ ಸ್ಪೀಚ್ ಮಾಡ್ತಾರೆ.
छात्र हूँ, मैं स्कूल जाता हूँ। मैं सरला हूँ, मैं छात्र छात्रा हूँ, मैं लिखती हूँ, हम लड़के हूँ, हम लड़के हैं।
ಸರ್, ಈಗ ಲೆಸನ್ ಮಾಡಬೇಕಾದ್ರೆ ಕ್ಯಾಶುವಲ್ ಆಗಿ ಎಲ್ಲರಿಗೆ ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾರಿಗೆ ಅರ್ಥ ಆಗಿಲ್ಲ ಅನ್ನೋರಿಗೆ ಕನ್ನಡದಲ್ಲಿ ಅವರಿಗೆ ಅರ್ಥ ಆಗೋ ಥರ ನಾವು ಹೇಳ್ಕೊಡ್ತೀವಿ. ಇನ್ನೊಂದು ನೋಟ್ಸು ಬರೆಯಲ್ಲಿ ಅವ್ರಿಗೆ ಬೇಸಿಕ್ ಬರಲಿಲ್ಲ ಅಂದರೂ ಕೂಡ first of all first basic ಕಲಿಸಿ ಅದಾದಮೇಲೆ ನೋಟ್ಸ್ ಪ್ರಿಫರೆನ್ಸ್ ಮಾಡ್ತೀವಿ sir.
My name is Pushpa Pandey. I'm taking science subject for fifth to tenth standard, sir.
ಯಾವ ಪ್ಲೇಸ್ ನಿಮ್ಮದು?
Sir, I'm basically from uh, North India, sir, but uh, I'm staying in Toranagal now, sir.
ಹ್ಞೂ, ಬಡವ್ರ ಮಕ್ಕಳು ಬರ್ತಾರೆ.
ಏನಿಲ್ಲ ಸರ್, ಎಲ್ಲ ಬಡ ಮಕ್ಕಳೇ ಜಾಸ್ತಿ ಬರ್ತಾರೆ ಇಲ್ಲಿ.
ಹ್ಞೂ
ಬಡ ಮಕ್ಕಳೇ ಜಾಸ್ತಿ ಬರ್ತಾರೆ. ಯಾ ಇದ್ದಂಥವ್ರು ಯಾರು ಬರ್ತಾಯಿಲ್ಲ ಇಲ್ಲಿ.
ಹ್ಞೂ
ಬಂದರೂ ಕೂಡ ಅಲ್ಲೊಬ್ರು ಅಲ್ಲೊಬ್ರು ಇದ್ದಾರೇನೋ ಅಷ್ಟೇ, ಗೊತ್ತಿಲ್ಲ.
ಹ್ಞೂ
ಬಡ ಮಕ್ಕಳೇ ಜಾಸ್ತಿ ಬರ್ತಾರೆ.
ಹ್ಞೂ ನಿಮಗೆ ಏನು ಕೆಲಸ ಇರ್ತದಮ್ಮ ಇಲ್ಲಿ?
ನಮಗೆ ಇಲ್ಲೇ ಶಾಲೆಯಲ್ಲಿ ಎಲ್ಲ ನೋಡ್ಕೊಳೋದು, ಮಕ್ಳು ನೋಡ್ಕೊಳೋದು, ಊಟ ಮಾಡಿಸೋದು, ಅವು ಬೀಳ್ದಂಗೆ ಏಳ್ದಂಗೆ ನೋಡ್ಕೊಳೋದು, ಆಟ ಆಡಿಸೋದು, ಅದೆಲ್ಲ ನೋಡ್ತಾ ಇರ್ತೀವಿ ಸರ್.
ಹಾಂ, ಅಲ್ಲಮ್ಮ, ಅದೇನು ಕರೆಕ್ಟ್ ಬಿಡು, ನೀವೆಲ್ಲ ಮಾಡ್ಬೋದು, ಮಕ್ಕಳಿಗೆ ಎಲ್ಲ ಮಾಡ್ತೀರಿ. ಈ ಟೀಚರ್ಗಳ್ದೆಲ್ಲ ಟಿಫಿನ್ ಕ್ಯಾರಿಯರ್ ತೊಳ್ಕೊಡ್ಬೇಕು ಅವರಿಗೆಲ್ಲ.
ಹಾಂ, ಹಂಗೇನಿಲ್ಲ ಸರ್, ಆ ಥರ ಏನು ನಾವು ಯಾವತ್ತಿಗೂ ಮಾಡಿಲ್ಲ ಸರ್. ಅವ್ರದ್ದು ಅವರೇ ಮಾಡ್ಕೊಂತಾರೆ ಪಾಪ.
ಯಾರು ಭಯಮ ಭಾರಿ ಗದರಿಸ್ತಾರೆ ಅಂತ ಟಿಫನ್ ತಂದು ಕೊಟ್ರೆ ಏ ಇಲ್ಲಿ ಬರ್ರಿ ಅಂತ.
ಯಾರೂ ಇಲ್ಲ ಸರ್, ಆ ಥರ ಯಾರೂ ಇಲ್ಲ ಸರ್. ಎಲ್ಲರೂ ಅಕ್ಕ ತಂಗಿಯರು ಇದ್ದಂಗೆ ಇದೀವಿ ನೋಡಿರಿ ಸರ್ ಅಷ್ಟೇ.
ಯಾರ್ಯಾರು ಟೀಚರ್ಗಳು?
ಟೀಚರ್ಸ್ಗಳು ಹಂಗೆ ಇದ್ದಾರೆ ಸರ್.
ಹಾಂ ಹಾಂ.
ಎಲ್ಲರೂ ನಾವು ಆಯಾ ಕೂಡ ಹೌದಾ ಅಲ್ಲ, ಅವ್ರಂಗೆ ನಾವು ಕೂಡ ಇದೀವಿ ಅನ್ನೋಂಗೆ ಇದೀವಿ ನಾವು.
ಅವರ ಒಂದು ಮೃದುವಾದ ಗುಣ ಸರ್, ಅಷ್ಟು ಸ್ಮೂತ್ ಇದೆ ಅಂದರೆ ಎಷ್ಟೇ ಸಿಟ್ಟಿದ್ರು ಕೂಡ ಒಳಗೆ ತಾಯಿ ಯಾವ ರೀತಿ ತನ್ನ ಮಗುವನ್ನು ಎಷ್ಟು ತಪ್ಪು ಮಾಡಿದ್ರು ಕೂಡ ಒಳಗೆ ಹಾಕ್ಕೊಂಡು ತಿದ್ದಿ ಹೆಂಗೆ ನಡೆಸ್ತಾರಲ್ಲ, ಆ ರೀತಿ ನಮಗೆ ಯಾವುದೇ ತಪ್ಪುಗಳನ್ನು ಮಾಡಿದ್ರು ಕೂಡ ಆ ತಿದ್ದಿ ಆ ತಪ್ಪನ್ನು ನಮಗೆ ತಿಳಿಸ್ಕೊಡ್ತಾರಲ್ಲ, ಅದು ಭಾಳ ಒಳ್ಳೆಯದು. ಅದಕ್ಕೆ ಮತ್ತೆ ಹೇಗೆ ನಡಿಬೇಕು ಅನ್ನೋದು ಹೇಳ್ಕೊಡ್ತಾರಲ್ಲ, ಅದು ನನಗೆ ಭಾಳ ಇಷ್ಟ ಆಗಿದೆ.
ಸ್ಕೂಲ್ ನೋಡ್ಲಿಕ್ಕೆ ನಾನು ಮೂವತ್ತು ವರ್ಷ ಆಯ್ತು ಸರ್. ಆ ಆ ಈ ಸ್ಕೂಲ್ ನಾನು ಚಾಲಕನಾಗಿ ಬರಲಿಲ್ಲ, ಇಷ್ಟಪಟ್ಟು ಬಂದೆ ಸರ್ ಇಲ್ಲಿ ಕೆಲಸಕ್ಕೆ. ಯಾಕಂದ್ರೆ ಮೇಡಮ್ ಅವರು ಮೇಡಮ್ ಅವ್ರಿಗೆ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅಂತಾರೆ, ಅವರು ಅವರು ದೇವ್ರಿದ್ದಂಗೆ ನಮಗೆ. ಅವ್ರ ಮನಸ್ಥಿತಿ ನೋಡ್ಕೊಂಡು ನಾನು ಸ್ಟಾರ್ಟಿಂಗ್ ಒಂದು ನಾಲ್ಕು ತಿಂಗಳು ಮಾಡಿ ಬಿಡ್ಬೇಕಂತ ಬಂದಿದ್ದೆ. ಸ್ಕೂಲ್ ಸೆಟ್ ಆಗಲ್ಲ, ಒಂದು ನಾಲ್ಕು ತಿಂಗಳು ಆರು ತಿಂಗಳು ಮಾಡಿ ಬಿಟ್ಬಿಡೋಣ ಅಂತ ಬಂದಿದ್ದೆ. ತಿರ್ಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಮಾಡಲಿಲ್ಲ. ಮೇಡಮ್ ಹತ್ರ ಒಂದು ದೇವಸ್ಥಾನಕ್ಕೆ ಹೊಂಟಿದ್ವಿ. ಮೇಡಮ್ಗೆ ಹೇಳಿದೆ, ಮೇಡಮ್ ಲೈಫ್ ಲಾಂಗ್ ನಾನು ನಿಮ್ಮ ಬಿಟ್ಟು ಬಿಟ್ಟೋಗಲ್ಲ, ನಿಮ್ಮ ಹತ್ರನೇ ಇರ್ತೀನಿ ಮೇಡಮ್ ಅಂತೇಳಿ ಫಿಕ್ಸ್ ಆಗಿದೆ ಸರ್. ಆವಾಗ್ಲಿಂದ ಇವತ್ತಿನವ್ರು ಹಂಗೇನೆ ಕೆಲಸ ಮಾಡ್ಕೊಂತ ಹೋಗ್ತಾರೆ ಸರ್. ಯಾಕಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ ಸರ್. ನಮ್ಮನ್ನಂತ ನಮ್ಮನ್ನಲ್ಲ, ಪ್ರತಿಯೊಬ್ಬರು ಅದೇ ಥರ ನೋಡ್ಕೊಂಡು ಹೋಗ್ತಾರೆ ಸರ್.
ಶಿಕ್ಷಕರೇ ಕೂಡ ಆಗಿದ್ರಿ, ಬಟ್ ಅವ್ರ ಕಡೆಯಿಂದ ಕಾಪಿ ಮಾಡಿರ್ತಕ್ಕಂಥದ್ದು ನೀವು ಕೂತ್ಕೊಂಡು ಸ್ಟೂಡೆ ಸ್ಟೂಡೆಂಟ್ ಆಗಿ ಆ ಪಾಠ ಕೇಳಬೇಕಾದ್ರೆ
ಹೌದು ಸರ್. ಸರ್, ಅವ್ರದ್ದು ವರ್ಕ್ ಡೆಡಿಕೇಶನ್ ಯಾವ ಥರ ಅವರು ಕಂಪ್ಲೀಟಾಗಿ ಅವರು ಪಿರಿಯಡ್ ಕಂಪ್ಲೀಟ್ ಮಾಡ್ತಾಯಿದ್ರು, ಆವಾಗ ಆ ರೂಲ್ಸ್ನ ನಾವೀಗ ಕ್ಲಾಸಲ್ಲಿ ಫಾಲೋ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಯಾವ ರೂಲ್ಸು?
ಅವ್ರು ಕುಂತ್ಕೊಂಡು ಲೆಸನ್ ಮಾಡ್ತಾ ಇದ್ದಿಲ್ಲ, ಬೈ ವಾಕ್ ಮಾಡ್ತಾಯಿದ್ರು.
ಹ್ಞೂ
ಎಲ್ಲ ಸ್ಟೂಡೆಂಟ್ಸ್ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಇಲ್ಲ, ಲೆಸನ್ ಕೇಳ್ತಾ ಇದ್ದಾರೆ ಇಲ್ಲ ಅಂತೇಳಿ ಅಬ್ಸರ್ವ್ ಮಾಡ್ತಾಯಿದ್ರು. ನಾವು ಅದನ್ನೇ ರೂಲ್ಸ್ನ ಫಾಲೋ ಮಾಡ್ತೀವಿ ಸರ್ ಈಗ ಕ್ಲಾಸಲ್ಲಿ.
ಹ್ಞೂ
ಸೊ ಕಾಪ್ರೇಟಿಂಗ್ಸ್ ಆಗಲಿ, ಡಿಕ್ಟೇಷನ್ಸ್ ಆಗಲಿ, ಅದು ಯಾವ ಥರ ಅವ್ರು ಸ್ಟ್ರಿಕ್ಟ್ನೆಸ್ ಮಾಡ್ತಾಯಿದ್ರು, ನಾವೀಗ ಅದೇ ಮಕ್ಕಳ ಮೇಲೆ ನಾವೀಗ ಸೇಮ್ ಥರ ಮಾಡ್ತಾಯಿದ್ದೀವಿ ಸರ್.
ಹಾಂ.
ನನ್ನ ಮಗಳನ್ನೂ ಆ್ಯಕ್ಚುಲಿ ನಾನು ನನ್ನ ಮಗಳನ್ನ ಒಂದು ಸ್ಕೂಲ್ ಹೆಸ್ರೇನು ಡಿಸ್ಪ್ಲೇ ಮಾಡಲ್ಲ, ಒಂದು ಸ್ಕೂಲಲ್ಲಿ ಹಾಕಿದ್ದೀನಿ ಸರ್. ತುಂಬ ಫೀಸ್ ಕೊಟ್ಟು ಹಾಕಿದ್ದೀವಿ ಸರ್ ಅವಳ ಮಗಳಿಗೆ. ಅವಳಿಗೆ ಲಿಟ್ರಲಿ ನಾವು ಪ್ರಿನ್ಸಿಪಲ್ ನೀವು ಹೇಳಿದ್ರಲ್ಲ ಇವಾಗ ನಮ್ಮ ಮೇಡಮ್ ಅವ್ರಿಗೆ ಕೇಳಿದ್ರಲ್ಲ ಅಪಾಯಿಂಟ್ಮೆಂಟ್ ತೊಗೋಬೇಕಾ, ಹೌದು ಅಪಾಯಿಂಟ್ಮೆಂಟ್ ತೊಗೋಲೇಬೇಕು. ಪ್ರಿನ್ಸಿಪಲ್ ಮೀಟ್ ಆಗಬೇಕಂದ್ರೆ ಫಸ್ಟು ರಿಸೆಪ್ಷನಿಸ್ಟ್ ಹತ್ರ ಹೋಗಬೇಕು. ಅವ್ರು ಕೊಟ್ಟು ಅವ್ರು ಅವ್ರಿಗೆ ಫೋನ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗುತ್ತೆ. ಎರಡು ಸಲ ಹೋಗಿದ್ದೀನಿ ಸರ್ ಮಗಳಿಗೆ. ಅದನ್ನ ನೋಡಿ ಆ ವಾತಾವರಣ ನೋಡಿ ನಂಗೆ ತುಂಬ ಬೇಜಾರಾಯಿತು ಸರ್. ಪ್ರಿನ್ಸಿಪಲ್ ಹತ್ರ ಡೈರೆಕ್ಟ್ ಮಾತಾಡೋಂಗಿಲ್ಲ. ಟೀಚರ್ಸ್ ಫೋನ್ ಮಾಡಿದರೆ ಆಬ್ವಿಯಸ್ಲಿ ಟೀಚರ್ಸು ಲಾಕರಲ್ಲಿ ಇಟ್ಬಿಡ್ತಾರೆ phone. Okay, four to five call ಮಾಡಬೇಕು, ಫೋರ್ ಟು ಫೈವ್ ಓ ಕ್ಲಾಕ್ ಹೋಗ್ಬೇಕಂದ್ರೆ ಎಲ್ಲಿ ಸಾಧ್ಯ ಆಗುತ್ತೆ ಸರ್ ಪೇರೆಂಟ್ಸಿಗೆ? ಅವ್ರಿಗೆ ಕನ್ವೀನಿಯೆಂಟ್ ಆದ ಟೈಮ್ ಅಂತೂ ಇಲ್ಲ. ಸೊ ನನ್ನ ಓವರಾಲ್ ಆಗಿ ನನ್ನ ಮಗಳಿಗೆ ಬಂದರೆ ಲೈಕ್ ಎಲ್ಲ ಹೇಳ್ಕೊಡ್ತಿದ್ದಾರೆ, ಕಮ್ಯುನಿಕೇಷನ್ ಇದೆ, ಸ್ಕಿಲ್ಸ್ ಇದೆ, ಪ್ರಾಜೆಕ್ಟ್ಸ್ ಮಾಡಿಸ್ತಾರೆ. ಅದು ಪ್ರಾಜೆಕ್ಟ್ಸ್ ಮಾಡಿಸೋದು ಎಲ್ಲ ಪೇರೆಂಟ್ಸ್ ಮೇಲೇ. ನಾನು ಸೋಲಾರ್ ಸಿಸ್ಟಮ್ ಮಾಡು ಅಂದರೆ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಳು ಏನು ಮಾಡ್ತಾರೆ ಸರ್? ಲಿಟ್ರಲಿ ಎಲ್ಲ ಪೇರೆಂಟ್ಸಿಂದನೇ ಮಾಡಿಸ್ತಾರೆ. ಸೊ ಆ ಥರ ಕಲ್ಚರ್ ಇದೆ, ಓಕೆ ಅದು ಒಪ್ಕೊತೀನಿ. But when come to education ಸ್ಟಡೀಸಲ್ಲಿ ಬಂದರೆ ಎಲ್ಲ ಝೀರೋ. ಮಾತಾಡೋದೊಂದು ಬಂದರೆ ಉಪಯೋಗ ಇಲ್ಲಲ್ಲ ಸರ್, ಎಲ್ಲ ಓದಬೇಕು. ಸೊ ಕನ್ನಡ ಹಿಂದಿ ತುಂಬ ಪೂರ್ ಇದ್ದಾಳೆ. ಅದು ನನ್ನ ನಮ್ಮ ತಾ ಅತ್ತೆ ಟೀಚರು, ನಾನು ಒಳ್ಳೆ educated, M C A B Ed ಆಗಿದೆ ನಂದು. ಸೊ ನಾನು ವರ್ಕ್ ಮಾಡಿರೋದು ಬೆಂಗಳೂರಲ್ಲೇ, ಆಮೇಲೆ ಇಲ್ಲಿ ಬಂದು ಶಿಫ್ಟ್ ಆಗಿದ್ದೀವಿ. ಸೊ ಇವ್ರ ಸ್ಕೂಲ್ ನೋಡಿ ನಾನು ತುಂಬ ಇಂಪ್ರೆಸ್ ಆಗಿಬಿಟ್ಟೆ ಸರ್. ಸುಮ್ಮನೆ ಬರ್ತಾ ಇದ್ದೆ ವಿಸಿಟ್ ಮಾಡಲಿಕ್ಕೆ. ಕನ್ನಡ ಮೇಡಮ್ ಹತ್ರನೂ ಒಂದು ಲಾಸ್ಟ್ ಇಯರ್ ಬಂದು ಮಾತಾಡಿದ್ದೆ. ಪಾ ಎಷ್ಟು ಚೆನ್ನಾಗಿದೆ ಸ್ಕೂಲ್ ಇದು, ಇವಾಗಲೂ ಕೇಳ್ತೀನಿ ಒಂದು ಬಳ್ಳಾರಿಲಿ ಮಾಡಬೇಕಿತ್ತು ಆಂಟಿ ಸ್ಕೂಲ್ನ, ಯಾಕೆ ಮಾಡಲಿಲ್ಲ ನೀವು ಅಂತಲೂ ತುಂಬ ಒಂಥರ ಬೇಜಾರನ್ನ ವ್ಯಕ್ತಪಡಿಸ್ತೀನಿ ನಾನು.
ಮತ್ತೆ
ಮಾತಾಡೋಕ್ಕೆ ವರ್ಡ್ಸ್ ಇಲ್ಲ ಸರ್ ಅಷ್ಟೇ.
ಹಾಂ
ಅವ್ರ ಕೈಯಲ್ಲೇ ಓದಿ ಅವ್ರ ಹತ್ರನೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಗ್ರೇಟ್. ನಾನು ಆ್ಯಸ್ ಎ ಸ್ಟೂಡೆಂಟ್ ಆಗಿ ಬಂದಿದ್ದೆ, ಆದಮೇಲೆ ಟೀಚರ್ ಆಗಿ ನಿಂತಿದ್ದೀನಿ. ನನಗೆ ಬೇರೆ ಕಡೆ ಆಫರ್ಸು ಬಂದಿದ್ದಾವೆ. ಡಿಗ್ರಿ ಕಾಲೇಜಲ್ಲಿ ಮಾಡಿದ್ರೆ, ಆ ಡಿಗ್ರಿ ಕಾಲೇಜಲ್ಲಿ ಮಾಡಬೇಕಂದ್ರೆ ಕಾರಣ ಮೇಡಮೇ. ಪುಷಪ್ ಮಾಡಿದರು, ಚೆನ್ನಾಗಿ ಮಾಡ್ತೀಯಾ. ಆಮೇಲೆ ಸೌಜನ್ಯ ಮೇಡಮ್ ಅಂತ ಇವರು ಡಾಟರು, ಸಾವಿತ್ರಿ ಮೇಡಮ್ ಅವ್ರ ಡಾಟರು, ಅವ್ರು ನನಗೆ ಮ್ಯಾಥ್ಸ್ ಸೈನ್ಸ್ ಟೀಚ್ ಮಾಡ್ತಾಯಿದ್ರು. ನಾನು ಅವಾಗಲೇ ಮ್ಯಾಥ್ಸಲ್ಲಿ ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಮಾಡ್ತಾ ಇದ್ದೆ. ಅವ್ರು ನನ್ನ ಐಡೆಂಟಿಫೈ ಮಾಡಿದರು, ಇವನಲ್ಲಿ ಮ್ಯಾಥ್ಸಲ್ಲಿ ಕೆಪಾಸಿಟಿ ಇದೆ, ಇವನು ಮಾಡಬಲ್ಲ, ಇವ್ರು ಮಾಡಬಲ್ಲರು, he can do it, ಅವ್ರು ಮಾಡ್ಬೋದು ಅಂತೇಳಿ ನನ್ನ ಐಡೆಂಟಿಫೈ ಮಾಡಿ, ನೀನು ನಮ್ಮ ಸ್ಕೂಲಲ್ಲೇ ವರ್ಕ್ ಮಾಡಪ್ಪ, ಬೇರೆ ಕಡೆ ಹೋಗ್ಬೇಡಪ್ಪ ಅಂತೇಳಿ ಹೇಳ್ತಾರೆ ಅದು.
ಮಕ್ಕಳಿಗೆ ಎಜುಕೇಷನ್ ಹೆಂಗಿದೆ ನೀವು?
ಸರ್, ಇಲ್ಲೇ ಎಜುಕೇಷನ್ ನೋಡಿ ಸರ್, ಬೇರೆ ಸ್ಕೂಲಿಂದ ಇದೇ ಬೆಸ್ಟ್. ಯಾಕಂದ್ರೆ ನಾನು ಇವಾಗ ರೀಸೆಂಟ್ಲಿ ನಾನು ಸಿಕ್ಸ್ ಇಯರ್ಸ್ ಆಯಿತು ನಾನು ಜಾಬ್ ಸೇರಿ. ತುಂಬ ಸ್ಕೂಲ್ ನೋಡಿರ್ತೀನಿ ಬಳ್ಳಾರಿಯಲ್ಲಿ. ಸುಮ್ಮನೆ ದುಡ್ಡು ತಗೊಂತಾರೆ ಹೇಳ್ತಾರೆ, ದುಡ್ಡು ತಗೊಂತಾರೆ ಹೇಳ್ತಾರೆ. ಬಟ್ ಇಲ್ಲಿ ಅಂದರೆ ಶಿಸ್ತು, ನೀಟು. ಅವನು ಹತ್ತನೇ ಕ್ಲಾಸ್ ಎಷ್ಟು ಮಾರ್ಕ್ಸ್ ಬರುತ್ತೆ ಅದೇ ಮುಂದಕ್ಕೆ ಬರೋದು, ಅದ್ರ ಲೈಫಲ್ಲೇ ಇರುತ್ತೆ. ಆ ಥರ ನಮ್ಮ ಇಲ್ಲಿ ಆ ಥರ ಇಲ್ಲ. ಎಲ್ಲ ಅವ್ರು ಏನು ಪಾಸ್ ಆಗ್ತಾರೆ ಅದೇ ಮಾತ್ರ ಅಷ್ಟೇ ಇರುತ್ತೆ ಅಂತ ಆ ಥರ ಟೀಚಿಂಗ್ ಇದೆ ಇಲ್ಲಿ.
ಏನು ಉಪಯೋಗ ಆಯ್ತು ಮೇಡಮ್ ಈ ನೀವು ಈ ಶಾಲೆಯಲ್ಲಿ ಸೇರ್ ಸೇರಿದಾಗ?
ನಮಗೆ ಮೇನ್ಲಿ ಸ್ಪೋರ್ಟ್ಸ್, ಟೀಚಿಂಗ್ ಸ್ಟಾಫ್ ಎಲ್ಲ ಚೆನ್ನಾಗಿ.
ಇದು ಒಂದು ಅಂತ ಹ್ಞೂ
ನಾನು ನೋಡಿದ ಪ್ರಕಾರ ಇಲ್ಲ ಸರ್. ಇಲ್ಲಿರುವಂಥ ನೇಚರ್ಗೆ ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಿರೋದಕ್ಕೆ ಕರೆಕ್ಟಾಗಿದೆ ಸರ್.
ಅದಕ್ಕೆ ಒಂದು ಅಕ್ಷರಕ್ಕೆ ಪೇಂಟ್ ಇಲ್ಲ. ಈ ಪೇಂಟ್ ಮಾಡ್ಸೋಕ್ಕೂ ಅವರಿಗೆ ಆಸಕ್ತಿ ಇಲ್ಲ. ಅವ್ರು ಹೇಳ್ತಾರೆ, ಇದು ನಮಗೆಲ್ಲ ನೇಮ್ ಬೋರ್ಡು ಡಿಸಿಗ್ನೇಷನ್ ಬೇಕಾಗಿಲ್ಲ ಸರ್ ಇದು ಅಂತ. ಹಾಗಂತ ಇವರು ಬಹಳಷ್ಟು ಧಾರ್ಮಿಕವಾಗಿ ಹೆಜ್ಜೆ ಹಾಕ್ತಾ ಬಂದಿರತಕ್ಕಂಥವ್ರು. ಬಹಳಷ್ಟು ಅದಕ್ಕಿಂತ ವ್ಯಕ್ತವಾಗಿ ಅವರ ಸಹೋದರಿ ಫೋಟೋಸು, ಆ ಸಹೋದರಿಗೆ ನಮಸ್ಕಾರ ಮಾಡಿ ಶಾಲೆಯ ವೃತ್ತಿಯನ್ನು ಆರಂಭಿಸ್ತಕ್ಕಂಥ ಸಾವಿತ್ರಮ್ಮವರು.
ಅವ್ರು ದೇವತೆ ಅಂದರೂ ತಪ್ಪಾಗಲ್ಲ. ಇವತ್ತು ಅವರಿಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಅವರು.
ಹ್ಞೂ ಯಾವ ಥರ ನೋಡ್ಕೊಂತಿದ್ರಮ್ಮ ನಿಮಗೆಲ್ಲ ಅಮ್ಮ?
ಅವ್ರು ಹೇಳ್ಬೇಕಂದ್ರೆ ಸರ್, ನಮ್ಮನ್ನು ಹಿಂಗೆ ನೋಡ್ಕೊಂಡಾಳ ಅನ್ನಂಗಿಲ್ಲ. ಅವ್ರ ಬಾಯಾಗ ಕೂತ್ ನಮ್ಮ ಬಾಯಾಗ ಇದ್ದಾರೆ ನಮ್ಮ ಇವತ್ತು. ಹೇಳ್ಬೇಕಂದ್ರೆ ಅವರಿಲ್ಲ ಅಂತ ನಾವು ದುಃಖ ಪಡ್ಬೇಕು ಅಷ್ಟೇ ಈಗ. ಯಾಕಂದ್ರೆ ಅವ್ರು ಅಷ್ಟು ನಮ್ಮನ್ನು ಆಯಾಗಳು ಅಂತ ಯಾವತ್ತೂ ನಮ್ಮನ್ನು ಕರೆದಿಲ್ಲ, ಹೆಸ್ರಿಟ್ಟು ನಮ್ಮನ್ನು ನೋಡಿಲ್ಲ ಸರ್. ಅವ್ರ ಹೆಣ್ಮಕ್ಳಿಗಾಗಿ ಅಂತ, ಅವ್ರ ಕಷ್ಟ ಐತೆ ಅಂತ ಹೆಣ್ಮಕ್ಳಿಗೋಸ್ಕರ ಒಂದು ಸ್ಕೂಲ್ ಓಪನ್ ಮಾಡಿ ಇವತ್ತು ಇಂಥ ದೊಡ್ಡ ಸ್ಕೂಲ್ ಮೇಡಮ್ ಮಾಡಿದ್ದಾರೆ. ಅವ್ರು ನಿಂದಿರಿಸಿ ಇವತ್ತು ಅವ್ರು ಪಾಪ ಕಣ್ಮರೆ ಆಗಿ ಹೋಗಿದ್ದಾರೆ ಅಷ್ಟೇ ಸರ್.
ಎಸ್ ಸ್ನೇಹಿತರೆ, ಇದು ಶ್ರೀ ರಾಘವೇಂದ್ರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾಗಿ ಹಾಗೆ ವ್ಯವಸ್ಥಾಪಕರಾಗಿ ಸಾವಿತ್ರಮ್ಮವರು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲಸ ಅನ್ನೋದಕ್ಕಿಂತ ಸೇವೆಯನ್ನು ಮಾಡ್ತಾ ಇದ್ದಾರೆ ಸಾವಿತ್ರಮ್ಮವರು. ಬಹುಶಃ ಇವತ್ತು ಸರಿಸುಮಾರು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ನಿರಂತರ ಸೇವೆಯಲ್ಲಿ ಸಾವಿತ್ರಮ್ಮವರು ಪಾಠ ಮಾಡೋದು ನೋಡ್ಬಿಟ್ರೆ ಅವರ ಒಂದು ಎಪ್ಪತ್ತು ವರ್ಷ ವಯಸ್ಸು ಬಹುಶಃ ಸಾವಿತ್ರಮ್ಮವರಿಗೆ ಆಗಿರ್ಬೋದು, ಆದರೆ ಆ ಒಂದು ವಿದ್ಯೆಗೆ ಆಗಿಲ್ಲ. ಯಾಕೆಂದರೆ ನೋಡಿ, ಅವರು ಪಾಠ ಮಾಡೋದ್ರ ರೀತಿ ಹೇಗಿದೆ, ಏನು ಉತ್ಸಾಹ ಇದೆ ಅಂತ ಒಂದ್ಸರಿ ನೋಡ್ಕೊಂಡು ಬನ್ನಿ.
Okay, children, all of you are ready for that uh, revision, no? Yes. Then tomorrow what exam you have? Up to now, how many exams completed? Five. What are they? Okay. I wish you all best of luck for tomorrow's exam. Because, because first, first time you are going to write uh, test no for this tenth standard. First impression is the best impression. I used to tell always. That's why you have to write that uh, test very perfectly. You have to complete that exam. Let me ask some questions in that. Yes. Yeah, are you got ready for that uh, revision? See, how many lessons are there in geography? What I gave for this revision? Five. Can anybody stand up yourself? Yourself? No, get up. How many lessons are there? Tell me the names of the lessons. First, tell me the heading. Which subject that is, subtopic. Geography. Then in that, how many lessons I told you to learn? Four lessons. Tell me the names. Hmm. Water resources, soil resources, then forest resources. Second year B A ಓದ್ತಾ ಇರುವಾಗ ನನ್ನ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಾಗ ಸೆಕೆಂಡ್ ಇಯರ್ಗೆ ಇನ್ನೇನು ಕಂಟಿನ್ಯೂ ಡಿಸ್ಕಂಟಿನ್ಯೂ ಆಗಿಬಿಡ್ತದೆ ಅಂತ ನಾನು ತುಂಬಾ ಅಳ್ತಾ ಇದ್ದೆ ಅವಾಗ. Even after getting married also ನಾನು ಒಂದು ಏಮ್ ಏನು ಸಕ್ಸಸ್ಫುಲ್ ಆಗಲಿಲ್ಲ ಅಂತ. ನಮ್ಮ ಹಸ್ಬೆಂಡ್ ನನಗೆ ಭಾಳ ಕೋಆಪ್ರೇಟ್ ಮಾಡಿದ್ರು. Even though you B A second year ಇದ್ದಾಗ ಆಯಿತು, ಫೈನಲ್ ಮಾಡಿಕೊಂಡೆ. ಮತ್ತು ಒನ್ ಇಯರ್ ಗ್ಯಾಪ್ ಮಾಡಿ ಬಿ ಎಡ್ ಜಾಯ್ನ್ ಆದೆ. ಬಿ ಎಡ್ ಆದಮೇಲೆ ಮತ್ತೆ ಸೆಕೆಂಡ್ ಮಗು ಆಯಿತು ನನಗೆ. ಸೆಕೆಂಡ್ ಮಗು ಆದಮೇಲೆ ಮತ್ತೆ ನಾನು ಇದಕ್ಕೆ ಧಾರವಾಡ ಯೂನಿವರ್ಸಿಟಿಗೆ ಇದು ಮಾಡಿಕೊಂಡು ಎಮ್ ಎ ಮಾಡಿಕೊಂಡೆ. ಕಂಟಿನ್ಯೂಸ್ ಆಗಿ ನಂಗೆ ಓದಬೇಕು ಓದಬೇಕು ಅನ್ನೋದೇ ಹುಚ್ಚು ಭಾಳ ಚಿಕ್ಕಂದಿನಿಂದ ಕೂಡ. ಆಮೇಲೆ ನಾನು ಯಾವುದಕ್ಕೂ ಟಿ ವಿ ನೋಡೋದು, ಇನ್ನೊಂದು ಎಂಟರ್ಟೈನ್ಮೆಂಟು, ಸಿನ್ಮಾಗೆ ಹೋಗಬೇಕು, ಆ ಥರ ನೇಚರೇ ಇದ್ದಿಲ್ಲ ಮೊದಲಿಂದ ಕೂಡ. ಕೆಲಸ ಮಾಡ್ಕೋಬೇಕು, ಮನೆಯಲ್ಲಿ ಓದ್ಕೋಬೇಕು, ಓದಬೇಕು, ಇದೇ ಇಂಟೆನ್ಷನ್ ಇಟ್ಕೊಂಡು ಆಮೇಲೆ ನನ್ನ ಮಕ್ಕಳನ್ನ ಕೂಡ ಅದೇ ಥರ ಬೆಳೆಸಿದ್ದೀವಿ ನಾವು.
ಹ್ಞೂ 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 ಹ್ಞೂ
ನಾಲ್ಕು ಜನ ಮಕ್ಕಳನ್ನ ಕೂಡ ಮನೆಯಲ್ಲಿ ಆ್ಯಕ್ಚುಲಿ ಎಕ್ಸ್ಪೋಜರ್ ಏನೋ, ಇಂಗ್ಲೀಷ್ ನ್ಯೂಸ್ ನೋಡಬೇಕು, ಆಮೇಲೆ ಇದು ಜಿ ಕೆ ಬೆಳೆಸ್ಕೋಬೇಕು, ಪೇಪರ್ಸ್ ಓದಬೇಕು. ಟೋಟಲಿ ಎನ್ವಿರಾನ್ಮೆಂಟು ಎಜುಕೇಟಿವ್ ಎನ್ವಿರಾನ್ಮೆಂಟೇ ಕೊಟ್ಟಿದ್ದೀವಿ ಮಕ್ಕಳಿಗೆ ನಾವು, ನಾನು, ನಮ್ಮ ಅಕ್ಕ, ನಮ್ಮ ಹಸ್ಬೆಂಡ್ ಆಗಲಿ. ಅದರಿಂದ ಏನಾಯಿತು, ನಾವು ಅಂದ್ಕೊಂಡಿರೋ ಏಮ್ಸ್ ಎಲ್ಲ ಫುಲ್ ಸಕ್ಸಸ್ಫುಲ್ ಆಯಿತು. ಮಗ M M M M B B S M D ಆದ, ಇನ್ನೊಬ್ಬ ಮಗ ಇಂಜಿನಿಯರಿಂಗು, ನನ್ನ ಮಗಳು ಇಂಜಿನಿಯರಿಂಗು, ಇನ್ನೊಬ್ಬಳ ಮಗಳು M S C B Ed. ಅವಾಗ ನಮ್ಗೊಂದು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಮ್ಮ ಅಕ್ಕ ನನಗೆ ಭಾಳ ಹೇಳ್ತಾಯಿದ್ರು, ನಿನ್ನ ಹತ್ರ ಭಾಳ ಶಕ್ತಿ ಇದೆ, ನೀನು ಒಂದು instead of working in some other schools why can't you start a school ಅಂತ ಹೇಳ್ತಿದ್ರು ಯಾವಾಗಲೂ. ಅವ್ರು ಆಲ್ರೆಡಿ ನರ್ಸರಿ ಮಾಡಿದರು. ನಾನು ಒಂಥರ ಪ್ರೌಡ್ ಫೀಲಿಂಗ್ ಭಾಳ ಇತ್ತು. ನಾನು ಎಮ್ ಎ ಬಿ ಎಡು, ನಾನು ನಾನು ಹೋಗಿ ನರ್ಸರಿಗೆ ನಾನು ಟೀಚ್ ಮಾಡೋದಿಲ್ಲ ಅಂತ ನಮ್ಮ ಅಕ್ಕ ಹತ್ರ ಭಾಳ ವಾದನೆ ಮಾಡ್ತಾಯಿದ್ದೆ. ನೀನು ಹೇಳ್ಬೇಡ, ನನಗೆ ಇಷ್ಟ ಇಲ್ಲ, ನನಗೆ ಚಿಕ್ಕ ಮಕ್ಕಳನ್ನ ಹೋಗಿ ಕ್ಲೀನ್ ಮಾಡೋದು ಅವೆಲ್ಲ ನನಗೆ ಇಷ್ಟ ಆಗಲ್ಲ, ಅವು ಭಾಳ ಫೋರ್ಸ್ ಮಾಡ್ತಾಯಿದ್ರು. ಹಿಂಗಾಗ್ಬಿಟ್ಟು ಆಮೇಲೆ ನೈ ಏಯ್ಟಿ ನೈನಲ್ಲಿ ನೈಂಟಿ ಸಿಕ್ಸಲ್ಲಿ I was working in women's college. ಬೆಳಿಗ್ಗೆಯಿಂದ ಭಾಳ ಕಷ್ಟಪಡ್ತಾಯಿದ್ದೆ. ನಿನಗೆ ಇಷ್ಟೊಂದು ಕೆಪಾಸಿಟಿ ಇದೆ ನಿನಗೆ, ನೀನು ಯಾಕೆ ನೀನು ನನಗೆ ನನ್ನ ನನ್ನ ಸಪೋರ್ಟಿಗೆ ಬಾ, ನೀನು ನಾನು ಸ್ಟಾರ್ಟ್ ಮಾಡ್ತೀನಿ, but I am a starter, but you are a end giver, you come and let us join together, ನಾವಿಬ್ಬರು ಸೇರಿ ಒಂದು ಇನ್ಸ್ಟಿಟ್ಯೂಷನ್ ಮಾಡೋಣ. ಆಲ್ರೆಡಿ ನಮ್ಮ ಸ್ಕೂಲ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಗಿತ್ತು, ನರ್ಸರಿ ಆಗೋಗಿತ್ತು. ನರ್ಸರಿ ಫೋರ್ ಪ್ಲೇಸಸಲ್ಲಿ ಮಾಡಿದ್ರು ಅಕ್ಕ, ಒಂದು ಸೋಮಸಮುದ್ರ, ಒಂದು ಬಳ್ಳಾರಿ, ಒಂದು ಕಾಕರ್ಲ ತೋಟ, ಒಂದು ಕುಡ್ತೀನಿ. ಪ್ರತಿ ಸಲ ಇದು ಮಾಡ್ತಿದ್ರು ನನಗೆ, ನೀನು ಹೋಗಿ ನಿಂತ್ಕೋ, ನೀನು ಹೋಗಿ ನಿಂತ್ಕೋ ಅಂತ. But I was I was ready to works in some other school, but I am not ready to work here. That intention was there. ಆ ಥರ ಇತ್ತು ನನಗೆ. ಕಡೆಗೆ ಲಾಸ್ಟಲ್ಲಿ ಅಕ್ಕಂದು ಫುಲ್ ಸಕ್ಸಸ್ಫುಲ್ ಆಗಿಬಿಟ್ರು ಅವರು. ನೈಂಟಿ ಸಿಕ್ಸಲ್ಲಿ ನಾನು ಭಾಳ ಫೋರ್ಸ್ ಮಾಡಿ you go and start first standard ಅಂತ ಹೇಳಿದ್ರು. ನಾನು ಬಂದೆ, ಬಂದಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಆಯಿತು. ಅಕ್ಕ ಫುಲ್ ಸಪೋರ್ಟ್ ನನಗೆ. ಏನು ಇದು ಪ್ರಾಬ್ಲಮ್ ಇದ್ದರೆ ಕೂಡ we both sit together and use to solve the problems. Educative ಅವ್ರು ಹೇಳ್ತಿದ್ರು ಒಂದು ಮಾ ಅದೇ service to humanity service to God ಅಂತ. ನಾವೆಲ್ಲೋ ಹೋಗಿ ಏನೋ ಹೆಲ್ಪ್ ಮಾಡ್ತೀವಿ ಅಂತ, ಪ್ರಪಂಚ ಭಾಳ ದೊಡ್ಡದು, ನಮ್ಮ ಸುತ್ತಲಲ್ಲಿರೋರಿಗೆ ಹೆಲ್ಪ್ ಮಾಡೋಣ ನಾವು, ಅವ್ರಿಗೆಲ್ಲ ಏನೆಲ್ಲ ಬೇಕೋ ಅದನ್ನೇ ಕೊಡೋಣ, ಅವಾಗ ನಾವು ಈಕ್ವಲೆಂಟು ವರ್ಷಿಪಿಂಗ್ ಗಾಡ್ ಅಮ್ಮ ನಮಗೂ ಅಂತ ನಮ್ಮ ಅಕ್ಕ ನನಗೆ ಹೇಳ್ತಾಯಿದ್ರು. ಅದನ್ನ ಥರನೇ ಫಾಲೋ ಆಗ್ತಾಯಿದ್ದೀನಿ. ಅಕ್ಕ ಇಲ್ಲ ಅನ್ನೋದೊಂದು ಭಾಳ ಬೇಜಾರು, ಬಟ್ ಏನು ಮಾಡೋದು, ದೇವ್ರ ಇದಕ್ಕೆ ನಾವೇನು ಅಡ್ಡ ಹೋಗೋಕ್ಕಾಗೋದಿಲ್ಲ. ಅಂದರೆ ನನ್ನ ಮೊಮ್ಮಗಳು, ನಮ್ಮ ಡಾಕ್ಟ್ರ್ ಮಗಳು, she was my student last year.
ಓಹೋ.
I was teaching social and English for her, and she was the topper in our school.
ಹ್ಞೂ
ಅವಳು ಟಾಪರ್ ಆಗಿದ್ದಾಳೆ. ಆವತ್ತಿನ ದಿನ ನಾನು ಪಟ್ಟಷ್ಟು ಖುಷಿ ಯಾವತ್ತು ಪ ಯಾವುದೂ ಬಂದಿಲ್ಲ ನನಗೆ.
ಹ್ಞೂ ಹ್ಞೂ
ಅವಳು ninety nine she got in social science.
ಹ್ಞೂ ಹ್ಞೂ ಹ್ಞೂ
Social ಸೈನ್ಸಲ್ಲಿ ನೈಂಟಿ ನೈನ್ ಬಂದಿದೆ. ಆಮೇಲೆ ಇಂಗ್ಲೀಷಲ್ಲಿ also she is a topper. ಅದು ನನಗೆ ಒಂದು ಸಮಾಧಾನ, ನನ್ನ ಮೊಮ್ಮಗಳಾಗಿ ನನ್ನ ಕ್ಲಾಸಲ್ಲಿ ಕಲ್ತಿದ್ದಾಳಲ್ಲ ಅವಳು, ಅವಳು ಆ ಟಾಪರ್ ಆಗಿದ್ದಾಳಲ್ಲ, ಅದು ನನಗೆ ಯಾವುದಕ್ಕೂ ಇದು ಇಲ್ಲ, ಈಕ್ವಲ್ ಇಲ್ಲ.
ಹ್ಞೂ
ಅದು ಅವಳದೇ ನನ್ಗೆ, ಅವಳ ಕ್ರೆಡಿಟ್ is my credit. ಅದೇ ಥರ ಏನಾಯಿತು, ಇನ್ನೂ ಕೆಲವು ಮಕ್ಕಳನ್ನ ಅವಳು ಬಂದಮೇಲೆ ನನಗೆ ಸ್ವಲ್ಪ ಹೆಲ್ತೆಲ್ಲ ಅಪ್ಸೆಟ್ ಆಗಿತ್ತು.
ಏನು ಮೇಡಮ್?
ಇನ್ನು ಸ್ಟಾಪ್ ಮಾಡಿರೋ ಒಂದು ಮನೆಯಲ್ಲೆಲ್ಲ ಫೋರ್ಸ್ ಮಾಡ್ತಿದ್ದಾರೆ, ಇವು ಸ್ಟಾಪ್ ಟೀಚಿಂಗ್ ಸ್ಟಾಪ್ ಟೀಚಿಂಗ್ ಅಂತ. ಅವಳನ್ನ ನೋಡಿದ್ಮೇಲೆ ಇನ್ನೂ ಒಂದು ವರ್ಷಕ್ಕೆ ಒಂದು ನಾಲ್ಕು ಜನನ ರೆಡಿ ಮಾಡೋಣ ಈ ಥರ ಸೊಸೈಟಿಗೆ ಅಂತಂದ್ಬಿಟ್ಟು ಒಂದು ಇಂಟೆನ್ಷನಿಂದ how much I am feeling also, health problem ಇದ್ದರೆ ಕೂಡ ಕ್ಲಾಸಲ್ಲಿ ಎಂಟ್ರಿ ಆದರೆ ಎಲ್ಲ ಮರ್ತೋಗ್ಬಿಡ್ತೀನಿ.
ಹ್ಞೂ ಹ್ಞೂ ಸಪೋರ್ಟ್ ಇದೆ.
ಸರ್, ಫುಲ್ ಸಪೋರ್ಟ್ ಇದೆ ಸರ್. ಒಂದು ಸಪೋರ್ಟ್ ಹೆಚ್ಚಾಗಿ ನಾವು ಫ್ಯಾಮಿಲಿ ಮೆಂಬರ್ ಸರ್. ಅದೇ ಏನೇ ಒಂದು ಎಕ್ವಿಪ್ಮೆಂಟ್ ಸರ್, ಮೇಡಮ್ ಇಂಥದ್ದೆಲ್ಲ ಅಂದ್ರೆ ಆಯ್ತು ತರಿಸ್ಬಿಡು ಫಸ್ಟ್, ನಿನಗೇನು ನಾನು ಫಸ್ಟ್ ನಾನು ನಾನು ಕೇಳಕ್ಕೆ ಹೋಗ್ಬೇಡ್ರಿ, ನಿನಗೆ ಒನ್ನೂರು ನಿನಗೆ ಏನು ಬೇಕೋ, ಮಕ್ಳಿಗೆ ಏನು ಬೇಕೋ, ಸಾಮಾನು ಆಟ ಆಡ್ಲಿಕ್ಕೆ ಏನು ಬೇಕೋ ನನ್ಗೆ ಕೇಳಬೇಡ, ಫಸ್ಟ್ ತರ್ಸಿ ಫಸ್ಟ್ ನೀವು. ಆ ಥರ ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ಹ್ಞೂ
ಯಾವುದು ಕೊರತೆ ಇಲ್ಲ ಸರ್ ಮಕ್ಕಳಲ್ಲಿ. ಸ್ಪೋರ್ಟ್ಸ್ ಸಾಮಾನು ತರಲಿಕ್ಕೆ ಯಾವುದು ನಮ್ಮದ್ರಲ್ಲಿ ಕೊರತೆ ಇಲ್ಲ.
ನೀವು ನಿಮ್ಮ ನಿಮ್ಮ ಗುಣಗಳು ಕಾಪಿ ಮಾಡಿಕೊಂಡಿರ್ತಕ್ಕಂಥದ್ದು ಏನು ಅನಿಸುತ್ತೆ ಮೇಡಮ್ ಇವರೆಲ್ಲ ಈ ಥರ ಮಾತಾಡಿದಾಗ?
I feel I I am in heaven. ಸಾಕು, ನನ್ನ ನನ್ನ ಲೈಫ್ಗೆ ಇಷ್ಟು ಸಾಕು, ಸಾರ್ಥಕತೆ. ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಯಾರನ್ನ ತೀರ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಒಂದು ತಿಂಗಳು ಒಂದು ದಿನಗಳಷ್ಟನ್ನ ಜ್ಞಾಪಕ ಇರಬೇಕು ಅಂತ. But if I die, I will be they in their minds forever. ಅದು ನಂದು. ಎಷ್ಟೋ ಮಕ್ಕಳ ಹೃದಯದಲ್ಲಿ ನಾನು ಇದ್ದೀನಲ್ಲ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.